40,000 ಅದ ರೀ
40,000.
ಒಬ್ರಿಗೆ.
ಹಾಂ.
ಇದ್ರ ಮೇಲೆ ಮೂರು ಐಡಿ ಆಗ್ತಾವ್ರಿ. ಒಂದು ಪ್ಯಾನ್ ಕಾರ್ಡ್ ಮೇಲೆ ಮೂರು ಐಡಿ ಕ್ರಿಯೇಟ್ ಆಗ್ತಾವೆ.
ಹ್ಞೂ.
ಅಂದ್ರೆ ನೀವು 40,000 ಕ್ಲಿಯರ್ ಮಾಡಿದ್ರಂದ್ರೆ ಕಂಪನಿ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಬರ್ತದೆ ಮೇಡಮ್, AWC ಅಂತೇಳಿ, ಆಯುಷ್ ವೆಲ್ನೆಸ್ ಕ್ಲಬ್ ಅಚೀವರ್.
ಹ್ಞೂ. ಹ್ಞೂ.
ಅಂದ್ರೆ ಇದು ಸರ್ಟಿಫಿಕೇಟ್ ಬೇಕಂತಂದ್ರೆ ನೀವು 40,000 ಕ್ಲಿಯರ್ ಮಾಡ್ಬೇಕು.
ಹ್ಞೂ.
ಇವತ್ತು ರೊಕ್ಕ ಯಾರು ಕಟ್ಕೊಂಡು ಕುಂತೀವಿ ಮೇಡಮ್?
40,000. ಇಲ್ಲ ರೀ, ಯಾರು ಭೀ ಇಲ್ಲ ರೀ.
ಯಾರು ಭೀ ಇಲ್ಲ. ಈಗ ನಾವೆಲ್ಲ ಹೆಣ್ಮಕ್ಳ ರೀತಿಲಿಂದ ಏನರ ಒಂದು ಮಾಡ್ಕೇಸಿಂದ ಇದು ಮಾಡ್ಬೇಕು ಅನ್ನೋದೇ ಅದ.
ಹ್ಞೂ ಹ್ಞೂ. ಹಾಂ, ಹೌದು ರೀ.
ಬಟ್ ನೀವು 2,000 ಮಾಡಿ ನಿಮ್ಗೆ ಇನ್ಕಮ್ ಬಂದ್ರೆ ಬರ್ತದೆ ರೀ?
ಹ್ಞೂ. ಬರಲ್ಲ.
ಬರಲ್ಲ.
ಹ್ಞೂ.
ಅದಕ್ಕೆ ನಾನು ಏನು ಹೇಳ್ತೀನಿ ಗೊತ್ತು, ಇಲ್ಲಿ ನಿಮ್ದು ಐಡಿ ಆಗ್ಯದ ಮೇಡಮ್. ಈಗ ನಿಮ್ಮ ಬಾಟಮ್ದಾಗ ಎಷ್ಟು ಐಡಿ ಆಗ್ಯದ ನಿಮ್ಗೆ ಗೊತ್ತದ, ನನಗೆ ಗೊತ್ತಿಲ್ಲ, ಯಾಕಂದ್ರೆ ಇವತ್ತು ಬಂದೀನಿ.
ಹ್ಞೂ. ಗೊತ್ತು. ಹಾಂ. ಹ್ಞೂ.
ಈಗ ಫಾರ್ ಎಕ್ಸಾಂಪಲ್ ಚೆನ್ನಮ್ಮ ಮೇಡಮ್ ಅರ ಅಂತ ತಿಳ್ಕೊರಿ, ಅವ್ರು ಎಷ್ಟೇ ಅಮೌಂಟ್ ಹಾಕಲ್ರಿ, 10,000 ಹಾಕಲಿ, 20,000 ಹಾಕಲಿ, ಏನೇ ಹಾಕಲಿ, ಇದು ಬಾಟಮ್ ಐಡಿ ಚೆನ್ನಮ್ಮರ್ದು ಅದಲ್ಲ ರೀ, ಇವೆರಡು ಐಡಿ ನಿಮ್ಮವ್ರಿ.
ಹಾಂ ರೀ. ಹ್ಞೂ. ಹೌದು.
ಈ ಐಡಿದು ಕೌಂಟಿಂಗ್ ಇದಕ್ಕೆ ಬರ್ತದೆ ಮೇಡಮ್, BV ಆಗ್ತದೆ.
ಹ್ಞೂ. ಇದಕ್ಕೆ ಬರ್ತದೆ. ಹ್ಞೂ.
ಬಟ್ ಒಂದು ಸೈಡ್ ನಿಮಗೆ ಟೀಮ ಭಾಳ ಆಗ್ಯದ ಮೇಡಮ್.
ಹ್ಞೂ, ಈಚೆ ಕಡೆ ಆಗಿಲ್ಲ ರೀ.
ಹಾಂ, ಈಚ ಕಡೆ ಯಾಕಾಗಿಲ್ಲ ಅಂದ್ರೆ ನೀವು ಟೈಮ್ ಕೊಟ್ಟಿಲ್ಲ, ಐಡಿ ಕ್ಲಿಯರ್ ಮಾಡ್ಕೊಂಡಿಲ್ಲ, ಕರೆಕ್ಟ್ ಅಲ್ರಿ?
ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ.
ಈಗ ಸ್ಕೂಲ್ನಾಗ ಟೀಚರ್ ಚಂದಿಲ್ಲ, ಪಾಠ ಚಂದಿಲ್ಲ ಅಂತೀವಿ ನಾವು, ಓದಿಲ್ಲ ಬರ್ದಿಲ್ಲ ಅಂತ ಅನ್ನಲ್ಲ.
ಹಾಂ. ಆದ್ರೆ.